ಸುಮಾರು ಹದಿನೈದು ವರ್ಷಗಳ ಕಾಲ ಅಧಿಕಾರ ಇರಲಿಲ್ಲ. ಅಧಿಕಾರ ಬಂದು ಈ ಹಿಂದೆ ಹಲವಾರು ಎಂ ಎಲ್ ಎಗಳು ಮುಳಬಾಗಿಲಿಂದ ಆರ್ಸ್ ಹೋಗಿದ್ದಾರೆ. ಅವರವರ ಸ್ಥಾನಮಾನಕ್ಕೆ ತಕ್ಕಂತೆ ಅವ್ರು ಕೆಲಸ ಮಾಡಿರ್ಬೋದು. ಆದ್ರೆ ನಮಗೆ ಈಗ ಜೆಡಿಎಸ್ ಪಕ್ಷಕ್ಕೆ ಸರ್ಕಾರ ಇಲ್ಲ. ನೀವು ಸೆಷನ್ ಅಲ್ಲಿ ಮಾತಾಡಿರೋದು ನೋಡ್ಬಿರ್ ನೋಡಿರ್ಬೋದು. ಈ ಹಿಂದೆ ಎಂ ಎಲ್ ಎಗಳು ಮಾಡಿ ಯಾರು ಅಷ್ಟು ಮಾತಾಡಿರಲ್ಲ. ಶಾಸಕರು ಅವಾಗವಾಗ ಯೂಟ್ಯೂಬ್ಗಳಲ್ಲಿ ಮಾತಾಡಿರೋದು ತಾವೆಲ್ಲ ಗಮನಿಸಿರ್ತೀರಾ. ನನಗೆ ಅಂದ ಅನುದಾನ ಕೊಡ್ತಾ ಇಲ್ಲ, ಮುಳಬಾಗಿಲು ತಾಲೂಕ್ನ ಕಡೆಗಣಿಸಿದ್ದಾರೆ, ನಾನೊಬ್ಬ J D S M L A ಅಂತ ಕಣ್ಗಣಿಸಿದ್ದಾರೆ, ಅನುದಾನ ಕೊರತೆ ಇದೆ. ಅಲ್ಲಿ ಬೇರೊಬ್ಬ ಕಾಂಗ್ರೆಸ್ ಎಂ ಎಲ್ ಎಗೆ ಐದು ಕೋಟಿ, ಹತ್ತು ಕೋಟಿ, ಇಪ್ಪತ್ತು ಕೋಟಿ ಕೊಟ್ರೆ ನಮ್ಮ ಮುಳಬಾಗಿಲು ತಾಲೂಕೆ ನಮ್ಮ ಎಂ ಎಲ್ ಎ ಸಾಹೇಬರಿಗೆ ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ, ನಲವತ್ತು ಲಕ್ಷ ಅನುದಾನ ಕೊಡ್ತಾ ಇದ್ದಾರೆ. ಅಷ್ಟೇ ಅನುದಾನದಲ್ಲಿ ನಮ್ಮ ಕ್ಷೇತ್ರವನ್ನ ಚ- ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇವತ್ತು ಪ್ರೋಟೋಕಾಲ್ ನೋಡಿರ್ಬೋದು, ಎಷ್ಟೆಷ್ಟು ಮೀಟಿಂಗ್ಗಳು ಅಟೆಂಡ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ನಮ್ಮ ಗ್ರಾಮಸ್ಥರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಅನುದಾನ ಇಲ್ಲ ಅಂದ್ರೂ ಸಹ ಅಭಿವೃದ್ಧಿ ಕಾರ್ಯಗಳಲ್ಲಿ ಯಾವುದೇ ಕುಂಠಿತ ಇಲ್ಲ. ಕುಡಿಯೋ ನೀರು ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಎಲ್ಲದರಲ್ಲೂ ಮೂಲ ಸೌಕರ್ಯಗಳು ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತ ಗ್ರಾಮಸ್ಥರ ಪರವಾಗಿ ನಾನು ಹೇಳ್ತಾ, ಈಗ ಶಾಸಕರು ನಮ್ಮನ್ ಕುರಿತು ಎರಡು ಮಾತು ಮಾತಾಡ್ಬೇಕು ಅಂತ ಹೇಳಿ ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಇಲ್ಲಿ ಇಲ್ಲಿ
ಫೋನಾ?
అరే సైడ్
ಅದೇ ರೀತಿ ಗ್ರಾಮದಲ್ಲಿ ಇರ್ತಕ್ಕಂಥ ಸರ್ಕಾರಿ ಅದೇ ರೀತಿ ಇವರ ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರು ಆಗಮಿಸಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಉಪಸ್ಥಿತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸಿದ್ಧಗಂಗಾ ರಮೇಶ್ ಅದೇ ಕಾರ್ಯಕ್ರಮ ಆದರೂ ಸಹ. ಅದೇ ರೀತಿ ಅವರು ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಗುರುಬಲಿ ಶಂಕರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನ ಬಯಸ್ತಾ.